ನಾವು ಪೊಲೀಸ್ ರಿಟೈರ್ಡ್ ಆಗಿ ವ್ಯವಸಾಯವನ್ನು ಅವಲಂಬಿಸಿದ್ದೇವೆ. ಬೋ ಬೋರ್ವೆಲ್ ಹಾಕ್ಸ್ಕೊಂಡು ಎಲ್ಲ ತುಂಬ ರೈತರುಗಳು ಭಾರಿ ಕಷ್ಟಪಟ್ಟು ಬೋರ್ವೆಲ್ ಹಾಕ್ತಾರೆ. ಒಂದು ಸುಮಾರು ಒಂದು ಇಪ್ಪತ್ತೆಂಟರಿಂದ ಮೂವತ್ತು ಜನದ್ದು ಬೋರ್ವೆಲ್ಲಿಂದು ರಾತ್ರಿ ನೈಟು ಯಾರೋ ಕಳ್ಳರು ಬಂದು ಗೆಡ್ಡೆಗೆ ಕೆ ಪೈಪ್ ಬಿಟ್ಟಿರೋದು, ಕೇಸಿಂಗ್ ಪೈಪ್ ಗೆಡ್ಡೆಗೆ ಕಟ್ ಮಾಡವ್ರೆ. ಕಟ್ ಮಾಡಿ ಇಪ್ಪ ಹತ್ತು ಮೀಟ್ರು, ಮೂವತ್ತು ಮೀಟ್ರು, ಐವತ್ತು ಮೀಟ್ರು ನಂದು ಗೆಡ್ಡೆ ಅಂದರೆ ಕೇಬಲ್ ಪೈಪ್ ಬಿಟ್ಟಿದ್ದಿರ್ತೀವಲ್ಲ ಮೋಟ್ರಿಗೆ, ಅಲ್ಲಿಂದ ಗೆಡ್ಡೆಗೆ, ಅಲ್ಲಿಂದ ಸ್ಟಾರ್ಟ್ ತನಕ ಒಬ್ಬೊಬ್ರದ್ದು ಇಪ್ಪತ್ತು ಮೀಟ್ರ್ ಇರ್ತದೆ, ಒಬ್ರು ಮೂವತ್ತು ಮೀಟ್ರ್ ಇರ್ತದೆ, ಒಬ್ಬರು ಐವತ್ತು ಮೀಟ್ರು, ನಂದು ನೂರೈವತ್ತು ಮೀಟ್ರು.
ಗೆಡ್ಡೆಯಿಂದ ಎಲ್ಲಿ ತನಕ ಕಟ್ ಮಾಡೋರೆ? ಅಲ್ಲಿಂದ ಸ್ಟಾರ್ಟ್, ಹ್ಞೂ
ಪೈಪ್ ಒಳಗೆ ಹಾಕಿ ಅದ್ದು ಹಾಕಿದ್ರು ಅವರು ನೆಲದೊಳಗೆ ಇರೋದು ಬಿಟ್ಟಿಲ್ಲ.
ನೆಲದೊಳಗೆ ಇರೋದನ್ನೂ ಬಿಟ್ಟಿಲ್ಲ. ಹ್ಞೂ
ಹಾಕೊಂಡು ಇಬ್ಬರು ಮೂರು ಜನನ ಯಾರೋ ಬಂದವ್ರೆ, ಕಟ್ ಮಾಡ್ಕೊಂಡು ಬಾಳೆ ಗಿಡ ಎಲ್ಲ ಒಣಗ್ತದೆ, ಅಡಿಕೆ ಗಿಡ ಒಣಗ್ತವೆ.
ಹ್ಞೂ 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 ಹ್ಞೂ
ಲಕ್ಷ ಸಾವಿರ ಲಕ್ಷಗಟ್ಟಲೆ ಸಾಲ ಮಾಡಿ ರೈತರುಗಳು ಬೋರ್ ಹಾಕ್ಸಿ ಏನು ಜೀವನ ಮಾಡೋಣ ಅಂತ ಇರ್ತಾರೆ. ಈಗೆಲ್ಲ ಅಡಿಕೆ ಗಿಡ ಬೇಕಾದ ನೀರೀಗ.
ನೀವೇನೇನು ಮಾಡಿದ್ದೀರಾ?
ನಾನು ಅಡಿಕೆ ಗಿಡ ಬಾಳೆ ಐತೆ, ನಮ್ಮದು ಅಡಿಕೆ ಗಿಡ ಬಾಳೆ ಐತೆ, ಅದು ನೀರಿಲ್ಲ.
ಹ್ಞೂ ಹ್ಞೂ
ಈಗ ಅದನ್ನು ರಿಪೇರಿ ಮಾಡಿಸ್ಬೇಕಾದ್ರೆ ನಂದು ಸುಮಾರು ಐವತ್ತು ಸಾವಿರ ರೂಪಾಯಿ ನಂದು ಆಗ್ತದೆ ಕೇಬಲ್ಗೆ.
ಹ್ಞೂ
ಮತ್ತು ಅವರು ಮೋಟ್ರ್ ಎತ್ತಿ ಅದು ಕೂಡ್ಸರಿಗೆ ಜೈಂಟಿಂದ ಎತ್ತುವರೆಗೆ ಅವ್ರು ಒಂದೂವರೆ ಸಾವಿರ ಎರಡು ಸಾವಿರ ಕೊಡಬೇಕು.
ಹ್ಞೂ ಹ್ಞೂ
ಇಷ್ಟೆಲ್ಲ ಆಗ್ತದೆ. ಇದೆಲ್ಲ ಯಾರು ಹೊಣೆ? ಇದನ್ನು ತುಂಬ ಪತ್ತೆ ಹಚ್ಕೊಂಡು ನಮ್ಮೂರಲ್ಲಿ ನಂದು ನಂದು ಅನಂತರಾಮಯ್ಯ ಒಂದು ಒಂದು ರುದ್ರೇಶ, ನಿಂಗಣ್ಣ, ನಂಜಪ್ಪ, ತಿಮ್ಮ ತಿಮ್ಮಯ್ಯ, ಪದ್ಮನಾಭ, ಮರಿಯಣ್ಣ, ಉರು ಉರುಪ್ ಅಲಿಯಾಸ್ ಚಿಕ್ಷಾನಯ್ಯ, ಕೋಗಟ ಕೋಗಟದಲ್ಲಿ ಕುಮಾರಣ್ಣ, ಶಂಕರಪ್ಪ, ಚಿ ಚಿ ಇದು ಕುಳ್ಳಣ್ಣ, ಮೂವತ್ತೆರಡು ಜನ ಮೂವತ್ತ್ಮೂರು ಜನ.
ಯಾರ್ಯಾರು ಹೋಗೈತೆ ನಿಮ್ಮೂರಲ್ಲಿ? ಹ್ಞೂ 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 ಇಷ್ಟು ಜನ. ಹ್ಞೂ ಒಟ್ನಲ್ಲಿ ಮೂವತ್ತೈದು ಜನದ್ದೆಲ್ಲ.
ಬೊಮ್ಮೆನಹಳ್ಳಿಲಿ ಗುರುನಾಥ್ ಗುರುನಾಥ್ ಕೃಷ್ಣಪ್ಪ, ವೈ ಕೆ ಕೃಷ್ಣಪ್ಪ ನನ್ನ ತಮ್ಮ.
ಹೆಂಗ್ ಏನು ಮಾ ಹೆಂಗೆ ಹೆಂಗೆ ಆಗವ್ರೆ, ಹೆಂಗೆ ಗೊತ್ತಾಯ್ತು ನಿಮಗೆ?
ನಮಗೆ ಬೆಳಿಗ್ಗೆ ಹೋದಾಗ ಹೋಗಿ ನೋಡಿದಾಗ ನೀರು ಆನ್ ಮಾಡೋಕೆ ಅಂತ ಹೋದರೆ ಒಂದು ಬಾವಿಲಿ ನೋಡಿದಾಗ ಎಲ್ಲಾರ್ದು ಕಟ್, ನನ್ನ ಕಟ್ ಮಾಡೋರು ನನ್ನ ಕಟ್ ಮಾಡೋರು ನನ್ಗೆ ಒಬ್ರಿಗೊಬ್ರು ಫೋನಿಂದ ಅವ್ರು ಹೇಳಿದ್ರು. ಹೋಗಿ ನಾವು ನೋಡಿದ್ರೆ ಮೈನ್ಸು ಕಟ್ ಮಾಡಿಬಿಟ್ರೆ ಫಸ್ಟು.
ಹ್ಞೂ ಹ್ಞೂ
ಮೈನ್ಸ್ ಕಟ್ ಮಾಡಿ ಆಮೇಲೆ ಸ್ಟಾರ್ಟ್ರ್ ಗೆಡ್ಡೆಗೆ ಸ್ಟಾರ್ಟ್ರ್ ಬೀಗ ಹಾಕಿದ್ರೆ ಗೆಡ್ಡೆಗೆ ಅಲ್ಲೂ ಕಟ್ ಮಾಡೋರು, ಗೆಡ್ಡೆಗೆ ಕೆಳಗಡೆನೂ ಪೈಪ್ ಕಾಲರ್ ಹಾಕಿರ್ತೀವಲ್ಲ, ನಮ್ಮ ಮ್ಯಾಗಡೆ ಕ್ಯಾಪ್ ಹಾಕಿರ್ತೀವಲ್ಲ, ಅಲ್ಲಿಗೆ ಗೆಡ್ಡೆ ಹೊಡೆದವ್ರೆ.
ಹ್ಞೂ ಆಮೇಲೆ
ಏನು ಚೇಂಜ್ ಮಾಡೋಕ್ಕಾಯ್ತಲ್ಲ. ಅದ್ರ ಮೋ ಮೋಟ್ರ್ ಎತ್ತರಿಗೆ ಕರ್ಕೊಂಬಂದು ಅವ್ರು ಡಿಮ್ಯಾಂಡು.
ಅಲ್ಲ, ಆಮೇಲೆ ವೈರ್ ಸಿಕ್ತವಾ ಎಲ್ಲಿ?
ವೈರು ಸಿಕ್ಕಿಲ್ಲ. ಅಲ್ಲಿ ತಗೊಂಡೋಗ್ಬಿಟ್ಟು ವೈರೆಲ್ಲ ತಗೊಂಡೋಗಿ ಒಂದು ಹಳ್ಳ ತೊರೆಗೆ ಮಧ್ಯದಲ್ಲಿ ತೊರೆ ಒಳಗೆ ಸುಟ್ಟವ್ರೆ. ನಾವು ಏನು ಹೊಗೆ ಆಡ್ತದೆ ಅಂತ ಹೋಗಿ ನೋಡಿದಾಗ ಅಲ್ಲಿ ಎಲ್ಲ ಸಿಪ್ಪೆ ಸಿಪ್ಪೆ ಹೊಗೆ ಬ ಬಿದ್ದಿತ್ತಲ್ಲಿ ಕೇಬಲ್ದು.
ಹ್ಞೂ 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 ಹ್ಞೂ
ಎಲ್ಲಾರ್ದು ಮೀಕೋ ಫೈರು, ಮೀಕೋ ಕಂಪ್ನಿ ವೈರಿದು.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ನಾವು ಕಂಪ್ಲೇಂಟು ಮೆನ್ಷನ್ ಮಾಡಿದ್ವಿ ಎ ಎಸ್ ಐ ಪ್ರಕಾಶ್ ಅವ್ರಿಗೆ.
ಹ್ಞೂ ಹ್ಞೂ.